Hi, welcome back to ನನ್ನ ಲೋಕ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನಿವತ್ತು ಶ್ರೀ ಕೋಟೆ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ನಾಗರಾಜು ಅವರ, ಅಂದರೆ ನಮ್ಮ ಪಕ್ಕದ ಮನೆ ಸುಮಾ ಅವರು ನಮ್ಮ ಊರಿಗೆ ಜಾತ್ರೆಗೆ ಹೋಗೋಣ, ಊರಬ್ಬ ಇದೆ ಬನ್ನಿ ಅಕ್ಕ ಅಂತ ಕರೆದ್ರು. ಹಾಗಾಗಿ ನಮ್ಮ ನಾಗರಾಜನು ಬನ್ನಿ ಆಂಟಿ ಅಂತ ಕರೆದಿದ್ರಿಂದ ಅವರ ಊರಿಗೆ ಜಾತ್ರೆಗೆ ಹೋಗಿದ್ದೀವಿ. ಶ್ರೀ ಕೋಟೆ ಮಹಾಲಕ್ಷ್ಮಿ ತಾಯಿ ಜಾತ್ರಾ ಮಹೋತ್ಸವ ಮತ್ತು ಕೊಂಡದುತ್ಸವ ಎಲ್ಲ ಇರುತ್ತೆ. ಹಾಗಾಗಿ ನಾವಿಲ್ಲಿ ಮೊದಲನೇದಾಗಿ ನಾವೆಲ್ಲರೂ ಇವಾಗ ಇಲ್ಲಿ ಕೋಟೆ ಮಹಾಲಕ್ಷ್ಮಿ ತಾಯಿ ದೇವಸ್ಥಾನಕ್ಕೆ ಎಲ್ಲರೂ ಕೂಡ ಬಂದ್ವಿ. ಅಲ್ಲಿ ಅವರು ಪೂಜೆಗೆ ಕೊಡೋದಕ್ಕೆ ಎಲ್ಲನೂ ನಮ್ಮ ಸುಮಾ ಅವರೆಲ್ಲ ತೆಗೆದಿಟ್ಕೋತಾ ಇದ್ದಾರೆ. ಈ ದೇವಸ್ಥಾನದ ಪೂಜೆಗಳನ್ನೆಲ್ಲ ಸುಮಾ ಇದಾರಲ್ಲ, ಅವರ ಅಣ್ಣ ತಮ್ಮಂದರು, ಸುಮಾ ಅವರ ಹಸ್ಬೆಂಡು, ಇವ್ರುಗಳೇ ಮಾಡೋದು. ಇವ್ರು ಬಂದು ಅವರ ಮೈದ್ನ ಆಗಬೇಕು. ನೋಡಿ, ಇದೇ ಅಮ್ಮ ತಾಯಿ ಮಹಾ ಕೋಟೆ ಮಹಾಲಕ್ಷ್ಮಿ ತಾಯಿ. ಈ ರೀತಿಯಾಗಿ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಅಮ್ಮ ಎದ್ದು ಬರ್ತಾರೇನೋ ಅನ್ನೋ ಹಾಗೆ ಅಲಂಕಾರನ ಮಾಡಿದರು. ನಾನು ಸ್ವಲ್ಪ ಫೋಟೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ಅಲ್ವಾ, ಈಗ ಸ್ವಲ್ಪ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಹಳೆ ಕಾಲದ ದೇವಸ್ಥಾನ. ಈ ದೇವಸ್ಥಾನನೂ ಕೂಡ ಈಗ ಜೀರ್ಣೋದ್ಧಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ಈಗ ಜಾತ್ರೆ ಎಲ್ಲ ಮುಗಿದ್ಮೇಲೆ ಅದನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲಿ ಅರಿಶಿನ ಕುಂಕುಮ ಬಳೆಗಳನ್ನೆಲ್ಲ ಇಟ್ಟಿದ್ರು. ನಾವು ಕೂಡ ಅದನ್ನೆಲ್ಲ ತಗೊಂಡು ಅಲ್ಲಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಅದಾದ ನಂತರ ಇಲ್ಲಿ ಗ್ರಾಮದ ಗ್ರಾಮದಮ್ಮ ಅಂತ ಗ್ರಾಮ ದೇವತೆ, ಗ್ರಾಮದಮ್ಮನ ಪೂಜೆ ಮಾಡಿಸ್ಬೇಕು ಅಂತೇಳಿ ಅವರ ಗಂಡನ ಮನೆ ಅಲ್ವಾ, ಎಲ್ಲ ದೇವ್ರಿಗೂ ಪೂಜೆಗಳನ್ನ ಮಾಡಿಸೋದಕ್ಕೆ ತಂದಿದ್ದರು. ಇಲ್ಲೂ ಕೂಡ ಪೂಜೆನ ಮಾಡಿಸೋದಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಇದು ಗುಡೆಮಾರನಹಳ್ಳಿಯ ಗ್ರಾಮ ದೇವತೆ, ಗ್ರಾಮದಮ್ಮ ಅಂತ ಕರೀತಾರೆ. ಈ ಅಮ್ಮನೂ ಕೂಡ ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇದ್ರು. ಊರಿನ ಅಕ್ಕಪಕ್ಕದಲ್ಲೇ ಇದ್ಕೊಂಡು ಕೂಡ ನಾನು ಇದೇ ಫಸ್ಟು ಈ ಜಾತ್ರೆಗೆ ಬಂದಿರೋದು. ಇಲ್ಲಿ ಇಷ್ಟೆಲ್ಲ ದೇವ್ರುಗಳಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ.
ಈ ಎಲ್ಲ ಜಾತ್ರೆ ನೋಡಿ, ಇವರೇ ಸುಮಾ ಅಂತೇಳಿ, ಇವರಿಂದಾಗಿ ನೋಡೋ ಸೌಭಾಗ್ಯ ಬಂತು ಅಂತಲೇ ಹೇಳ್ಬೋದು. ಇವನು ನಮ್ಮ ನಾಗರಾಜು, ನನ್ನ ಚೋಟ ಕಂಪೇನಿಯನ್ ಅಂತಲೇ ಹೇಳ್ಬೋದು. ಅವನೆಲ್ಲೋ ನೋಡ್ತಾ ಇದ್ದಾನೆ ಫೋಟೋ ತೆಗಿತಾವ್ರೆ ಅಂತ. ಹಾಗೆ ಒಂದೆರಡು ಕೋ ಫೋಟೋ ಕ್ಲಿಪ್ಪಿಂಗ್ಸನ್ನು ತಗೊಂಡೆ ನಾನು ಅಮ್ಮನ ಹತ್ರ. ಇವರು ನಾಗರಾಜ್ ಅವ್ರ ತಂದೆ, ಅವರ ಅವರ ಅಣ್ಣ ಪೂಜೆ ಮಾಡ್ತಾ ಇರೋರು ಬಂದು ನಾಗರಾಜ್ ಅವರ ದೊಡ್ಡಪ್ಪ ಅವರು. ಹೀಗೆ ಎಲ್ಲ ಎಲ್ಲರೂ ಭಕ್ತಾದಿಗಳೆಲ್ಲ ಜಾಸ್ತಿ ಆದಮೇಲೆ ಒಟ್ಟಿಗೆ ಪೂಜೆ ಮಾಡ್ತಾರೆ ಇಲ್ಲಿ. ಎಲ್ಲ ದೇವರುಗಳ ಅಲಂಕಾರನೂ ತುಂಬಾ ಚೆನ್ನಾಗಿ ಮಾಡಿದರು. ಆ ಗ್ರಾಮದಮ್ಮನ ಪೂಜೆ ಆದಮೇಲೆ ಇಲ್ಲಿ ಕರಗದಮ್ಮ ಅಂತ ಹೇಳಿ, ಇದು ವರ್ಷಕ್ಕೊಂದೇ ಸಾರಿ ಅಂತೆ ಪೂಜೆ ಮಾಡೋದು. ಹಾಗಾಗಿ ಕರಗದಮ್ಮನ ಪೂಜೆ ನೆಕ್ಸ್ಟ್ಗೆ ಕರಗದಮ್ಮನ ಪೂಜೆ ಮಾಡ್ಸೋಣ ಅಂತೇಳಿ ನಾವೆಲ್ಲ ಇಲ್ಲಿಗೆ ಬಂದ್ವಿ. ಎಲ್ಲ ಕೂಡ ಹಳೆಯ ಕಾಲದ ದೇವಸ್ಥಾನಗಳಂತಲೇ ಹೇಳ್ಬೋದು. ಕರಗದಮ್ಮನ ಪೂಜೆ ಆದ ನಂತರ ಇಲ್ಲಿ ತಟ್ಟೆ ಅಮ್ಮನ ದೇವಸ್ಥಾನಕ್ಕೆ ನಾವಿಲ್ಲಿ ಪೂಜೆಗೆ ಬಂದಿದ್ದೀವಿ. ಇದು ಕೂಡ ಎಷ್ಟು ಚೆಂದಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನಿಜವಾಗ್ಲೂ ಇದೆಲ್ಲ ನೋಡೋದಕ್ಕೆ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ನಾನು ಕೂಡ ಒಬ್ಬರು, ಅವರು ನನ್ನನ್ನು ಕರೆದಿದ್ರಿಂದ ನಾನು ಕೂಡ ಈ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಆ ದೇವ್ರುಗಳ ಆಶೀರ್ವಾದ ತಗೊಂಡೆ ಅಂತಲೇ ಹೇಳ್ಬೋದು. ಇದು ತಂಬಿಟ್ಟಿನ ಆರತಿ ಮಾಡಿದರು ದೇವರಿಗೆ. ನೋಡಿ, ಅಮ್ಮನ ಫೋಟೋ ಕ್ಲಿಪ್ಪಿಂಗ್ಸನ್ನು ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ನೋಡ್ಬೋದು ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಈಗ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ತಂಬಿಟ್ಟು ಆರತಿ ಅದೆಲ್ಲ ಮಾಡಿಕೊಂಡು ತಂದಿರೋರ್ದೆಲ್ಲ ಆರತಿ ಬೆಳಗಿ ಬೆಳಗಿ ಕೊಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ ನೋಡಿ ಅವರು. ಹಾಗೆ ತಟ್ಟೆ ಅಮ್ಮ ಸನ್ನಿಧಾನದಲ್ಲೂ ಕೂಡ ಒಂದೆರಡು ಫೋಟೋ ಕ್ಲಿಪ್ಪಿಂಗ್ಸನ್ನು ನಾನು ತಗೊಂಡೆ. ಇದಾದ ನಂತರ ಇನ್ನೊಂದು ಮಹಾಲಕ್ಷ್ಮಿ ದೇವಸ್ಥಾನ, ಇಲ್ಲಿಗೆ ಪೂಜೆ ಮಾಡಿಸೋಣ ಅಂತೇಳಿ ಬಂದ್ವಿ. ಇಲ್ಲಿ ಎಲ್ಲರೂ ನಮ್ಮ ಮೋನಿಕಾ, ನಾಗರಾಜ್ ಅವರಮ್ಮ ಎಲ್ಲ ಪೂಜೆ ಮಾಡಿಸ್ಕೋಕೋದಕ್ಕೆ ಎಲ್ಲ ತಗೊಂಡು ಪೂಜೆ ಸಾಮಾನೆಲ್ಲ ತಗೊಂಡು ಅವರು ಒಳಗಡೆ ಬಂದರು. ಇಲ್ಲಿ ನಾನು ಕೂಡ ಒಳಗಡೆ ಬಂದು ಇಲ್ಲಿ ಮಹಾಲಕ್ಷ್ಮಿ ಅಮ್ಮಂದು ಮೆರವಣಿಗೆ ದೇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ನಾನು ಆ ಕಡೆ ಎಲ್ಲೂ ನೋಡೋದಕ್ಕೆ ಹೋಗಲಿಲ್ಲ, ಸೀದಾ ಇಲ್ಲಿಗೆ ಬಂದು ಅದ್ರದ್ದು ಕ್ಲಿಪ್ಪಿಂಗ್ಸನ್ನು ತಗೊಂಡು ನೋಡಿ ಗರ್ಭಗುಡಿಯಲ್ಲಿ ಮಹಾಲಕ್ಷ್ಮಿ ಅಮ್ಮನ ಅಲಂಕಾರ ಈ ರೀತಿಯಾಗಿ ಮಾಡಿದರು ಅಂತಲೇ ಹೇಳ್ಬೋದು. ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇದ್ರು. ಹಾಗೆ ಈ ಮಹಾಲಕ್ಷ್ಮಿ ಅಮ್ಮನ ಸನ್ನಿಧಾನದಲ್ಲೂ ಕೂಡ ನಾನು ಒಂದು ಫೋಟೋ ಕ್ಲಿಪ್ಪಿಂಗ್ಸನ್ನು ತಗೊಂಡೆ. ಅದಾದ ನಂತರ ಮಹಾಮಂಗಳಾರತಿ ಆಯಿತು.
ಎಲ್ರಿಗೂ ಮಂಗಳಾರತಿನ ಕೊಟ್ಟರು. ಹಾಗೆ ನಮ್ಮ ನಾಗರಾಜು ಅವ್ರ ತಂಗಿ ಮೋನಿಕನ ನಿಲ್ಲಿಸಿ ನಾನಿಲ್ಲಿ ಒಂದೆರಡು ಫೋಟೋ ಕ್ಲಿಪ್ಪಿಂಗ್ಸನ್ನು ನನ್ನ ನೆನಪು ನೆನಪಿಗಾಗಿ ಅಂದರೆ ಮೆಮೊರಿಗಾಗಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ತುಣ್ಕನೂ ಸಹ ಒಂದು ಸ್ವಲ್ಪ ತೊಗೊಂಡೆ ನಾನಿಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಮ್ಮನಿಗೆ. ಇದಾದ ನಂತರ ನಾವು ಮತ್ತೆ ಅದೆಲ್ಲ ಎಲ್ಲ ಗ್ರಾಮ ದೇವತೆಗಳ ಪೂಜೆ ಮುಗೀತು. ಇದಾದ ನಂತರ ಎಲ್ಲ ಮೆರವಣಿಗೆ ದೇವ್ರುಗಳ್ನು ದೇವಸ್ಥಾನದಲ್ಲಿ ಅಲಂಕಾರ ಮಾಡಿ ಇಟ್ಟಿದ್ರಲ್ಲ, ಅದೆಲ್ಲ ದೇವ್ರನ್ನೂ ಇಲ್ಲಿ ಗ್ರಾಮದಮ್ಮನ ಹತ್ರ ಕರ್ಕೊಂಬಂದರು. ಹಾಗೆ ಕೊಲ್ಲಾಪುರದಮ್ಮನೂ ಸಹ ಇಲ್ಲಿ ಎರಡು ವರ್ಷಕ್ಕೊಂದ್ಸರಿನೋ ಅಥವಾ ಮೂರು ವರ್ಷಕ್ಕೊಂದ್ಸರಿನೋ ಕರೆಸ್ತಾರೆ. ಈ ಸರಿ ಕೊಲ್ಲಾಪುರದಮ್ಮನೂ ಸಹ ಕರೆಸಿದ್ರು. ಹೀಗೆ ಎಲ್ಲ ದೇವ್ರುಗಳು ಸಹ ನೋಡ್ಬೋದು ಇಲ್ಲಿ ಕೊಲ್ಲಾಪುರದಮ್ಮ ಮತ್ತು ಇನ್ನು ಕೆಲವೊಂದು ದೇವ್ರುಗಳನ್ನೆಲ್ಲ ಇಲ್ಲಿ ಮೆರವಣಿಗೆ ಮಾಡೋದಕ್ಕೆ ಕರ್ಕೊಂಬಂದು ಇಲ್ಲಿ ಗ್ರಾಮದಮ್ಮನ ದೇವಸ್ಥಾನದ ಮುಂದೆ ಮೊದಲಿಗೆ ಪೂಜೆ ಮಾಡಿಸಿ ಆಮೇಲೆ ತದನಂತರ ಎಲ್ಲ ರಾಜ ಬೀದಿಗಳಲ್ಲಿ ಅಮ್ಮನವರ ಮೆರವಣಿಗೆಗಳನ್ನ ಮಾಡಿಸ್ತಾರೆ. ಮತ್ತು ಸೀರೆ ಮಡ್ಲಕ್ಕಿ ಪೂಜೆ ಮಾಡಿಸೋರು ಮಾಡಿಸ್ಕೋಬೋದಾಗಿದೆ. ಈಗ ಇಲ್ಲಿ ಗ್ರಾಮದಮ್ಮನ ದೇವಸ್ಥಾನದ ಮುಂದೆ ಪೂಜೆ ಎಲ್ಲ ಮುಗಿದ ನಂತರ ಈಗ ಊರುಗಳ ಅಲ್ಲಿ ಪೂಜೆಗಳು ಮಾಡಿಸೋದಕ್ಕೆ ದೇವ್ರುಗಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಎಲ್ಲ ಒಟ್ಟಾಗಿ ಸೇರಿಕೊಂಡು ಹಬ್ಬನ ಮಾಡಿದ್ರೆ ಎಷ್ಟು ಖುಷಿ ಅನ್ಸುತ್ತಲ್ಲ, ಎಲ್ಲ ಬಂಧು ಬಾಂಧವರೊಡನೆ ಕೂಡಿ. ಅಲ್ಲೆಲ್ಲ ಮಹಾಮಂಗಳಾರತಿ ಪೂಜೆ ಆದ ನಂತರ ಇಲ್ಲಿ ಪೂಜೆ ಎಲ್ಲ ಆದ ನಂತರ ಇಲ್ಲಿ ಪ್ರಸಾದ, ಹೆಸರುಬೇಳೆ, ನೀರು ಮಜ್ಜಿಗೆ, ಪಾನಕ ಇದನ್ನೆಲ್ಲ ಕೊಡ್ತಾಯಿದ್ರು. ಅದನ್ನೆಲ್ಲ ನಾವು ಕೂಡ ತಗೊಂಡು ಇಲ್ಲಿ ಮಕ್ಕಳಿಗೆ ಆಟ ಸಾಮಾನುಗಳೆಲ್ಲ ಇಟ್ಟಿದ್ರು. ನಮ್ಮ ಮೋನಿಕಾ ಮತ್ತು ನಾಗರಾಜು ಏನಾದ್ರು ಕೊಡ್ಸಮ್ಮ ಅಂತ ಹೇಳ್ತಾಯಿದ್ರು. ನಮ್ಮ ಕೈಯಲ್ಲಿ ಹೆಸರುಬೇಳೆ ಮತ್ತು ಪಾನಕ ನೀರು ಮಜ್ಜಿಗೆ ಇದ್ದಿದ್ದರಿಂದ ಆಮೇಲೆ ಕೊಡಿಸ್ತೀವಿ ಅಂತೇಳಿ ಹೆಂಗೋ ಮನವೊಲಿಸಿ ಈಗ ನಾವು ಇಲ್ಲಿ ನಾಗರಾಜು ಅವರ ಚಿಕ್ಕಪ್ಪ ಅವ್ರ ಮನೆಗೆ ಬಂದಿದ್ದೀವಿ. ಅಲ್ಲೆಲ್ಲ ಪೂಜೆ ಮುಗೀತು. ಇನ್ನು ನಾಳೆ ಬೆಳಗಿನ ಜಾವ ಕೊಂಡ ಇರೋದು, ಹಾಗಾಗಿ ಇಲ್ಲಿ ಅಲ್ಲೆಲ್ಲ ಮೆರವಣಿಗೆ ಎಲ್ಲ ಮುಗೀತು. ಇವತ್ತು ನಾಟಕ ಬೇರೆ ಇದೆ, ಹಾಗಾಗಿ ಇಲ್ಲಿ ಮುಕುಂದಣ್ಣ ಅಂತೇಳಿ ಇವರು ಇದ್ದಾರಲ್ಲ ಪವಿತ್ರ ಅಂತ, ಅವ್ರ ಯಜಮಾನ್ರು ನಾಟಕಕ್ಕೆ ಸೇರಿದ್ದಾರೆ. ಅಂದರೆ ಸುಮಾ ಇದ್ದಾರಲ್ಲ ಅವ್ರ ಯಜಮಾನ್ರವರ ತಮ್ಮ ಅವ್ರ ನಾಟಕಕ್ಕೆ ಸೇರಿದ್ದಾರೆ. ಅವ್ರ ಮನೆಗೆ ಬಂದ್ವಿ. ನಾಟಕ ಇನ್ನೂ ಶುರುವಾಗೋದು ಲೇಟ್ ಅಲ್ವಾ, ಹಂಗಾಗಿ ಇಲ್ಲಿ ಮಕ್ಕಳೆಲ್ಲ ಸೇರ್ಕೊಂಡು ಆಟ ಆಡ್ತಾಯಿದ್ರು. ನಾವೆಲ್ಲ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಹಾಗೆ ಮಕ್ಕಳೆಲ್ಲ ಆಟ ಆಡ್ತಾ ಇರೋದು ನೋಡ್ತಾ ನೋಡ್ತಾ ನಮಗೆ ನಮ್ಮ ಬಾಲ್ಯ ನೆನಪಾಯಿತು. ಹಾಗೆ ಯಾರ್ಯಾರು ಏನೇನು ಆಟ ಆಡ್ತಾ ಇದ್ದೀರಾ ಅಂತ ಅವ್ರನ್ನೆಲ್ಲ ಮಾತಾಡ್ಸ್ಕೊತ, ಅವರು ಮುಕುಂದಣ್ಣವರ ದೊಡ್ಡ ಮಗ, ಇವನು ಚಿಕ್ಕ ಮಗ, ಅಂದರೆ ನಾಗರಾಜು ಅವರ ಚಿಕ್ಕಪ್ಪನ ಮಕ್ಕಳು ಇವರು. ನೋಡಿ ಎಷ್ಟು ಒಂದು ಎರಡು ಕವರ್ ತುಂಬ ಆಟ ಸಾಮಾನುಗಳನ್ನ ತುಂಬಿಟ್ಕೊಂಡಿದ್ರು. ಅದನ್ನೆಲ್ಲ ಮನೆ ತುಂಬ ಹರಡ್ಕೊಂಡು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾವ್ರೆ. ನಮ್ಮ ನಾಗರಾಜುಗೆ ಯಾವ್ದು ಬೇಕೋ ಅದನ್ನು ಆಟ ಸಾಮಾನುಗಳು ಎತ್ಕೊಂಡು ಅವನು ಸಪ್ರೇಟಾಗಿ ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾನೆ.
ನಾವು ಎಲ್ಲ ಮಾತಾಡಿಕೊಂಡು ಮಕ್ಕಳು ಏನೇನು ತುಂಟಾಟ ಮಾಡ್ತಾರೋ ನಮ್ಮ ಬಾಲ್ಯಗಳನ್ನು ಸಹ ನೆನಪಿಸ್ಕೊತ ನನಗೆ ತೋರಿಸ್ತಾ ಇದ್ದಾನೆ. ಅದು ಜಾತ್ರೆಗಳಲ್ಲೆಲ್ಲ ತೊಟ್ಲು ತೂಗಂತ ಬರುತ್ತಲ್ಲ ಆ ಥರದ್ದು. ಅವ್ನು ಹಿಂಗಲ್ಲ ಕಣೋ ಹಿಂಗೆ ಅಂತ ಹೇಳಿದ್ರು ಅವ್ನು ಉಲ್ಟಾನೇ ತೋರಿಸ್ತಾ ಇದ್ದಾನೆ ನಮ್ಮ ನಾಗರಾಜು. ಹಿಂಗೆ ನಮ್ಮ ಮೋನಿಕಾ ಯಾವುದೋ ಕಾರ್ ಆಟ ಆಡಿಸ್ಕೊತ ಕೂತ್ಕೊಂಡಿದ್ದಾಳೆ, ನಮ್ಮ ಪುಟಾಣಿ. ಇದಾದ ನಂತರ ನಾವೆಲ್ಲ ಮನೆಯಲ್ಲಿ ಅಲ್ಲಿ ಊಟ ಮುಗಿಸ್ಕೊಂಡು ಎಲ್ಲ ನಾಟಕ ನೋಡೋಣ ಅಂಥೇಳಿ ಪವಿತ್ರ ಅವರು ನಾವೆಲ್ಲ ಬಂದ್ವಿ. ಸುಮಾ ಅವರು ಬರಲಿಲ್ಲ, ಅಪ್ಪ ಅವ್ರಿಗೆ ಕಿವಿ ನೋವು ಅಂತ ಹೇಳ್ದ ಅಂದ್ಬಿಟ್ಟು ನಾಗರಾಜು ಅವ್ರು ಅಲ್ಲೇ ಉಳ್ಕೊಂಡ್ರು, ಆಮೇಲೆ ಬರ್ತೀನಿ ಅಂದರು. ನಾವಿಲ್ಲಿ ನಾಟಕ ನೋಡೋದಕ್ಕೆ ಬಂದ್ವಿ. ಆಲ್ರೆಡಿ ನಾಟಕ ಶುರು ಆಗಿತ್ತು. ತುಂಬಾ ಪೌರಾಣಿಕ ನಾಟಕ ನೋಡೋದಕ್ಕೆ ತುಂಬಾ ಖುಷಿ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಶ್ರೀರಾಮನವಮಿ ಟೈಮಲ್ಲಿ ಈ ರೀತಿಯಾಗಿ ನಮ್ಮೂರಲ್ಲಿ ಒಂದು ಐದಾರು ದಿವಸ ಈ ಥರ ನಾಟಕ ಹರಿಕತೆಗಳನ್ನೆಲ್ಲ ಮಾಡೋರು. ನಮ್ಮಪ್ಪ ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡೋಗಿ ನೋಡ್ಸ್ಕೊಂಡು ಕರ್ಕೊಂಬರ್ತಾಯಿದ್ರು. ಮಧ್ಯದಲ್ಲೇ ನಿದ್ದೆ ಬಂದ್ಬಿಡ್ತು ಅಂದರೆ ಅಲ್ಲೇ ಪಕ್ಕದಲ್ಲಿ ಮಲಗಿಸ್ಕೊಂಡು ನಾಟಕ ಮುಗಿಸ್ಕೊಂಡು ಹೆಗ್ಲ ಮೇಲೆ ಹಾಕ್ಕೊಂಡು ಮಲ್ ಕರ್ಕೊಂಬರೋರು ನಮ್ಮಪ್ಪ. ನನಗೆ ಇದರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಇದೆ, ಇದೆಲ್ಲ ನೋಡೋದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಭಾಳ ಚಿಕ್ಕ ವಯಸ್ಸಲ್ಲಿ ನೋಡಿದ್ದಿದ್ದು. ಈಗ ನಮ್ಮ ಸುಮಾ ಅವರ ಅದೇ ನಾಗರಾಜ್ ಅವ್ರ ಚಿಕ್ಕಪ್ಪ ಎಲ್ಲ ಸೇರಿದ್ರಲ್ವ, ಹಾಗೆ ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ತುಂಬಾ ಅದ್ಭುತವಾಗಿ ನಾಟಕನ ಪ್ರದರ್ಶನ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ನೋಡಿ ಎಷ್ಟು ತುಂಬ ಜನ ಸೇರಿದ್ರು. ನಾವು ಹಂಗೆ ಹಿಂಗೆ ಒಂದು ಕ್ಲಿಪ್ಪಿಂಗನ್ನು ತಗೊಂಡ್ವಿ. ಹೀಗೆ ಒಬ್ರದಾದ ನಂತರ ಒಬ್ಬೊಬ್ಬರು ನಾಟಕದ ಪಾತ್ರಧಾರಿಗಳು. ಇವರೇ ಮುಕುಂದಣ್ಣ ಅಂತೇಳಿ ನಮ್ಮ ಸುರೇಶ್ ಅಣ್ಣವರ ತಮ್ಮ. ಎಲ್ಲ ಕ್ಲಿಪ್ಪಿಂಗ್ಸನ್ನು ಸ್ವಲ್ಪ ಸ್ವಲ್ಪ ನಾನಿಲ್ಲಿ ತಗೊಂಡು ಹಾಕಿದ್ದೀನಿ. ಈಗ ಇದೆಲ್ಲ ಹಳ್ಳಿಗಳ ಕಡೆ ಮಾತ್ರ ನೋಡ್ಬೋದಾಗಿದೆ. ಸಿಟಿಗಳಲ್ಲೆಲ್ಲ ಎಲ್ಲ ಅವ್ರವ್ರ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಆದರೂ ಈ ಥರ ಎಲ್ಲ ನಾಟಕಗಳನ್ನೆಲ್ಲ ನೋಡಬೇಕು ಅಂತಂದ ಅನಿಸ್ದಾಗ ಈ ಥರ ಎಲ್ಲಾದರೂ ಪ್ರೋಗ್ರಾಮ್ ಮಾಡ್ತಾಯಿದ್ದಾರೆ ಅಂದಾಗ ಹೋಗಿ ನೋಡ್ತಾರೆ. ನೋಡದೇ ಇರೋರು ನೋಡೋದಕ್ಕೆ ಪ್ರಯತ್ನ ಪಡಿ, ಯಾಕೆಂದರೆ ತುಂಬಾ ಮೈಂಡ್ ರಿಲೀಫ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗೆಲ್ಲ ಟಿ ವಿ, ಕಂಪ್ಯೂಟರ್ ಇದೆಲ್ಲ ಬಂದು ಇದೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಈ ನಮ್ಮ ಹಳ್ಳಿಗಳ ಕಡೆನೇ ಇದನ್ನೆಲ್ಲ ಜೀವಂತವಾಗಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ನನಗೆ ಆ ಲೈಟಿಂಗ್ಸು, ಆ ನಾಟಕದ ಸೀನ್ರೀಸ್ ಎಲ್ಲ ತುಂಬಾ, ಅಂದರೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ಅದೆಲ್ಲ ಅಂದರೆ ತುಂಬ ತುಂಬ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡ್ತಾ ಇದ್ದರೆ. ಮತ್ತು ಒಂದೊಂದು ಪಾತ್ರಧಾರಿಗಳು ಸಹ ಅವರವರ ಪಾತ್ರಗಳನ್ನ ಎಷ್ಟು ಅಚ್ಚುಕಟ್ಟಾಗಿ ಪ್ರದರ್ಶನ ಕೊಡ್ತಾಯಿದ್ರು ಅಂತಂದರೆ ಅಷ್ಟು ಚೆನ್ನಾಗಿ ಏನು ಕಲ್ತಿದ್ದಾರೆ ಅದನ್ನು ಸ್ಟೇಜ್ ಮೇಲೆ ಬಂದು ಪ್ರಸ್ತುತಪಡಿಸ್ತಿದ್ರು ಅಂತಲೇ ಹೇಳ್ಬೋದು. ಏನಿದು ಅಷ್ಟು ಶುದ್ಧ ಡೈಲಾಗ್ಗಳು ಮರ್ತೋಗಲ್ವಾ ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ ಚೆನ್ನಾಗಿ ತುಂಬ ಚೆನ್ನಾಗಿ ಎಲ್ಲ ಇದು ಮಾಡಿಕೊಂಡು ಅದಾದ ನಂತರ ನಾವು ಮನೆಗೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ವಿ. ಅದಾದ ನಂತರ ಬೆಳಗ್ಗೆ ಇಲ್ಲಿ ಕೊಂಡ ಇರುತ್ತಲ್ವ, ಐದೂವರೆಗೇ ಇಲ್ಲ ನಾಲ್ಕೂವರೆ ಹಂಗೇನೆ ಕೆಂಡ ಎಲ್ಲ ನೆನೆ ಹಿಂದಿನ ದಿನವೇ ಎಲ್ಲ ಕೊಂಡಕ್ಕೆಲ್ಲ ಸೌದೆ ಹಾಕ್ಬಿಟ್ಟಿರ್ತಾರೆ. ಅಷ್ಟೂ ಹುರ್ಕೊಂಡು ನೋಡಿ ಇಷ್ಟಾಗಿದೆ ಈಗ. ಈಗ ಐದೂವರೆ, ಒಂದು ಐದೂವರೆ ಅಷ್ಟರಲ್ಲಿ ಇಲ್ಲಿ ಕೊಂಡ ಹಾಯ್ತಾರೆ ಅಂತ ಹೇಳಿದ್ರು. ನಾವು ಕೂಡ ಅಷ್ಟು ಬೇಗ ಎದ್ದು ಎಲ್ಲ ಅಲ್ಲಿ ಇನ್ನೂ ನಾಟಕ ನಡೀತಾ ಇತ್ತು, ಅಲ್ಲೆಲ್ಲ ನೋಡಿಕೊಂಡು ಇಲ್ಲಿ ಕೋಟೆ ಮಹಾಲಕ್ಷ್ಮಿ ತಾಯಿ ದೇವಸ್ಥಾನ ನಾವು ಮೊದಲಿಗೆ ನೋಡಿದ್ವಲ್ಲ, ಆ ಆ ತಾಯಿ ದೇವಸ್ಥಾನದ ಮುಂದೆಗಡೆ ಇಲ್ಲಿ ಕೊಂಡೋದಕ್ಕೆ ರೆಡಿ ಮಾಡಿದರು ನೋಡಿ. ನಿಗಿ ನಿಗಿ ಅಂತ ಐತೆ ಕೆಂಡ. ಆಮೇಲೆ ನಮ್ಮನ್ನು ಹತ್ರದ ಬಿಡಲ್ಲ, ಕೊಂಡ ಹಾಯ್ಬೇಕಾರೆ ಅಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಅದ್ರ ಹಿಂಭಾಗದಲ್ಲಿ ನಿಂತ್ಕೋಬೇಕು ಅಂತೇಳಿ ಪೊಲೀಸವರೆಲ್ಲ ಹೇಳ್ತಾಯಿದ್ರು. ಯಾಕೆಂದರೆ ಈ ಜಾತ್ರಾ ಮಹೋತ್ಸವದಲ್ಲೆಲ್ಲ ಕೊಂಡೋಗಿ ಬಿದ್ದರು ಒಂಥರ ಎಲ್ಲ ಆಗ್ತಾ ಇರುತ್ತೆ. ಕೊಂಡ ಹಾಯ್ಬೇಕಾದ್ರೆ ನಾವೆಲ್ಲ ಅಕ್ಕಪಕ್ಕ ನಿಂತಿದ್ರೆ ಪಾಪ ಕೊಂಡ ಹಾಯೋರ್ಗು ಗಲಿಬಿಲಿ ಅನ್ಸುತ್ತಲ್ವ, ಹಂಗಾಗಿ ಬ್ಯಾರಿಕೇಡ್ಗಳನ್ನ ಹಾಕಿದ್ರು, ಅದ್ರ ಹಿಂಭಾಗದಲ್ಲೇ ನಿಂತ್ಕೋಬೇಕು ಅಂತಲೂ ಎಲ್ರಿಗೂ ಹೇಳ್ತಾಯಿದ್ರು. ಈಗ ನೋಡಿ ದೇವರಿಗೆ ಏನದು ಕೊಂಡದ ಸುತ್ತ ಎಡೆನ ಹಾಕೋದಕ್ಕೆ ಎಲ್ಲ ಮಾಡಿಕೊಂಡು ತೊಗೊಂಬರ್ತಾ ಇದ್ದಾರೆ. ಎಲ್ಲ ಕೊಂಡಕ್ಕೆ ಮೊದಲಿಗೆ ಕೊಂಡ ಪೂಜೆ ಮಾಡಬೇಕಲ್ವ, ಅದಕ್ಕೆಲ್ಲ ಏನೇನು ಬೇಕು, ಹೂವು, ಬಾಳೆ ಎಲೆ, ಆಮೇಲೆ ಅದಕ್ಕೆ ಬೇಕಾಗುವಂಥ ಇದನ್ನೆಲ್ಲನೂ ಇಲ್ಲಿ ತೊಗೊಂಬಂದು ಈ ಥರ ಮಾಡ್ತಾ ಇದ್ದಾರೆ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನೋಡಿ ಎಲ್ಲ ಹಿರೀಕರು, ಈ ಹಳೆ ತಲೆಗಳಿರೋವರೆಗೆ ಸಂಪ್ರದಾಯ ಎಲ್ಲ ಇದೇ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗುತ್ತೆ. ಅಷ್ಟರಲ್ಲಿ ಆ ಹಿರೀಕ್ರ ಹತ್ರ ತಿಳ್ಕೊಂಡು ಎಲ್ಲರೂ ಕೂಡ ಇದೇ ಥರ ಆಚರಣೆಗಳು ಹೇಗೆ ಮಾಡಬೇಕು, ಎತ್ತ ಏನು ಅಂತ ಕಲ್ತ್ಕೊತಾ ಹೋದರೆ ನಮ್ಮ ಏನು ಹಳೆ ಕಾಲದ ರೀತಿ ನೀತಿಗಳನ್ನ ಮುಂದುವರ್ಸ್ದಂಗೆ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿ ಕೊಂಡದ ಸುತ್ತ ಮೂರು ಸಾರಿ ಬಂದು ನಂತರ ಇಲ್ಲಿ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ.
ಈಗ ಮೂರು ಸ ಮೂರು ರೌಂಡ್ ಆಯಿತು. ಈಗೆಲ್ಲ ಕೊಂಡು ಸುತ್ತ ಇನ್ನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಕೊಂಡಕ್ಕೆಲ್ಲ ಪೂಜೆ ಮಾಡಿ ಅಲ್ಲೆಲ್ಲ ಹಣ್ಣು ಕಾಯೆಲ್ಲ ಮುರಿದು ಬಾಳೆಗೆ ಎಲೆಗಳನ್ನೆಲ್ಲ ಸುತ್ತಲೂ ಎಲ್ಲೆಲ್ಲಿ ಹೇಳ್ತಾರೋ ಅಲ್ಲೆಲ್ಲ ಇಟ್ಟು ಅದಕ್ಕೆ ಏನೇನು ಬೇಕಾಗತ್ತೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನಮ್ಮನ್ನೆಲ್ಲ ಆಲ್ರೆಡಿ ಹಿಂದೆ ಕಳಿಸ್ಬಿಟ್ಟಿದ್ರು, ಕಾಣಿಸ್ತಾ ಇಲ್ಲ. ಕೊಂಡ ಹಾಯೋದು ಸಹ ನೀಟಾಗಿ ಕಾಣಿಸೋದಿಲ್ಲ, ಯಾಕೆಂದರೆ ಫುಲ್ ಜನ ಕವರ್ ಆಗಿಬಿಡ್ತಾರೆ. ಹಂಗಾಗಿ ಅದಕ್ಕೆ ಹೀಗೆ ಎಷ್ಟಾಗುತ್ತೋ ಅಷ್ಟು ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ ಎಲ್ಲ ಹೊಂಬಾಳೆ ಅದು ಏನೇನಿರುತ್ತೋ ಅದರ ಶಾಸ್ತ್ರ ಏನೇನಿರುತ್ತೋ ಸಂಪ್ರದಾಯ ಏನೇನಿರುತ್ತೋ ಎಲ್ರಿಗೂ ಗೊತ್ತಿರುತ್ತಲ್ವ, ಅದರಂತೆ ಎಲ್ಲನೂ ಕೂಡ ಅಚ್ಚುಕಟ್ಟಾಗೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ವರ್ಷಕ್ಕೊಂದ್ಸಾರಿ ಈ ರೀತಿ ಹಬ್ಬ ಹರಿದಿನಗಳು ಬಂದರೆ ಒಂಥರ ನೋಡೋದಕ್ಕೆ ಖುಷಿ ಆಗುತ್ತೆ ಅಲ್ವಾ. ಬೇಗನೆ ಕೊಂಡ ಹಾಯಬೇಕು ಅಂತ ಹೇಳಿದರು, ಆದರೂ ಬೆಳಕಾಗೇ ಹೋಯ್ತು. ಆರೂವರೆ ಸಮಯ, ಒಂದು ಆರೂವರೆ ಹತ್ತತ್ರ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಆರು ಕಾಲು ಆರೂವರೆ. ನೋಡಿ ಅಲ್ಲೆಲ್ಲ ಕೊಂಡ ಹಾಯೋದನ್ನ ನೋಡೋದಕ್ಕೆ ಇಲ್ಲಿ ನೋಡೋದಕ್ಕೆ ಬಿಡಲ್ವಲ್ವಾ. ಅಲ್ಲಿ ಪಕ್ಕದಲ್ಲಿ ಆಂಜನೇಯ ದೇವಸ್ಥಾನದ ಹತ್ರ ಚೌಟ್ರಿ ಇತ್ತಲ್ಲ, ಅದ್ರ ಮೇಲೆಲ್ಲ ಹತ್ತು ನಿಂತ್ಕೊಂಡು ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ. ನಮ್ಗಿಲ್ಲಿ ಬ್ಯಾರಿಕೇಡ್ ಹಿಂದೆಗಡೆ ಹಾಕಿದ್ದಾರೆ, ನಾವಲ್ಲಿ ನಿಂತ್ಕೊಂಡಿದ್ದೀವಿ. ನೋಡಿ ಇಲ್ಲಿ ಕೊಂಡ ಹಾಯೋದಕ್ಕೆ ಎಲ್ಲರೂ ಒಂಬಾಳೆಗಳನ್ನ ಹಿಡ್ಕೊಂಡು ಒಂದು ವೈಟ್ ಬನಿಯನ್ ಹಾಕ್ಕೊಂಡು ಈ ರೀತಿಯಾಗಿ ಬರ್ತಾವ್ರೆ. ಆರತಿಗಳೇನು ಕೊಂಡದಲ್ಲಿ ಹೋಗಲ್ಲ. ಈ ರೀತಿ ನೋಡಿ ಜಾಸ್ತಿ ಪ್ರಮಾಣದಲ್ಲಿ ಗಂಡು ಮಕ್ಕಳೇ ಇದ್ರು ಅಂತಲೇ ಹೇಳ್ಬೋದು. ಹೆಣ್ಮಕ್ಳೆಲ್ಲ ಸೈಡಿಗೆ ನಿಂತ್ಕೊಂಡಿದ್ರು ಕೊಂಡಾಯೋರೆಲ್ಲ. ನೋಡಿ ದೇವ್ರನ್ನೂ ಕೂಡ ಸಹ ತಗೊಂಡು ಅದ್ರ ಹಿಂದೆಗಡೆ ಈ ರೀತಿ ಒಂಬಾಟೆ ಒಂಬಾಳೆಗಳನ್ನ ಇಟ್ಕೊಂಡು ನಮ್ಮೆಲ್ಲ ಅಣ್ಣ ತಮ್ಮಂದ್ರು ಕೂಡ ಕೊಂಡಾಯೋದಕ್ಕೆ ಸಿದ್ಧರಾಗಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ರ ಮುಖದಲ್ಲೂ ಖುಷಿ ಮತ್ತು ಆ ಭಕ್ತಿ ಭಾವ ಎಲ್ಲನೂ ಎದ್ದು ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಎಲ್ಲರೂ ಇಷ್ಟೊತ್ತಿಗೆಲ್ಲ ಆಗೋಗ್ತಾ ಇತ್ತು ಅಂತ ಹೇಳಿದ್ರು. ಈ ಸಾರಿ ಸ್ವಲ್ಪ ಲೇಟ್ ಆಗಿದೆ ಅಂತಲೂ ಎಲ್ಲ ಹೇಳ್ತಾ ಇದ್ರು. ಎಲ್ಲ ಕೊಂಡಾಯೋದಕ್ಕೆ ನಿಂತ್ಕೊಂಡಿದ್ದಾರೆ. ಅಲ್ಲಿ ಒಬ್ಬೊಬ್ಬರನ್ನೇ ಮೊದಲಿಗೆ ದೇವರು ಹೋಗಾದ ನಂತರ ಆಮೇಲೆ ಕೊಂಡ ಹಾಯೋದಕ್ಕೆ ಎಲ್ಲರೂ ಹೋಗೋದಕ್ಕಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕೊಂಡ ಹಾಯೋದನ್ನು ನಾವು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಸಖತ್ತು ಜನ ಸೇರಿದ್ರು ಅಂತಲೇ ಹೇಳ್ಬೋದು.
ನಾವು ಕೊಂಡದ ಹತ್ತತ್ರನೇ ನಿಂತಿದ್ವಿ, ನಮ್ಮನ್ನೆಲ್ಲ ತಳ್ಳಿ ಹಿಂದೆ ಹಾಕ್ಬಿಟ್ರು ಅಂತಲೇ ಹೇಳ್ಬೋದು. ಹೋಗಲಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ವಿ. ಏಕೆಂದರೆ ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕೆ ಅಲ್ವಾ. ಯಾರಿಗಾರು ಏನಾದರೂ ಅಪಾಯ ಆದರೆ ತೊಂದರೆ ಆಗೋದು, ನೋಡಪ್ಪ ಇನ್ ಇಂಥ ಊರಲ್ಲಿ ಹಿಂಗೆ ಹಬ್ಬ ಮಾಡಿದ್ರಂತೆ, ಹಿಂಗೆ ಆಯ್ತಂತೆ ಅನ್ನೋ ಕೆಟ್ಟ ಹೆಸರು ಬೇಡ ಅಂತ ಹೇಳಿ ಅಷ್ಟೇ. ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕೆ ಅಂತೇಳಿ ನಮ್ಮ ಪಾಡಿಗೆ ನಾವು ಹಿಂದೆ ಬಂದ್ಬಿಟ್ವಿ. ನೋಡಿ ಎಲ್ಲ ಒಬ್ಬರಿಂದ ಒಬ್ಬರು ನಿಂತ್ಕೊಂಡಿದ್ದಾರೆ. ಕೆಲವೊಬ್ಬರೆಲ್ಲ ಮುಂದೆ ಹೋಗ್ತಾರೆ, ಭಯ ಪಟ್ಕೊಂಡು ಭಯ ಪಟ್ಕೊಂಡು ಹಿಂದೆ ಬರ್ತಾರೆ. ಲೇಡೀಸು ಅಲ್ಲಿ ಎಲ್ಲ ಬಂದು ಲೇಡೀಸ್ ಎಲ್ಲ ಜಾಯ್ನ್ ಆಗಿದ್ರು. ಅದಾದ ನಂತರ ನಾವು ಈ ಕಡೆ ಬಂದ್ವಿ. ಕೊಂಡ ಹಾಯೋದಕ್ಕೆ ಶುರು ಮಾಡಿದ್ರು, ಅಲ್ಲಿ ಕಾಣಿಸ್ತಾ ಇರಲಿಲ್ಲ. ಅಟ್ಲೀಸ್ಟ್ ಕೊಂಡ ಹಾಯ್ಕೊಂಡೆಲ್ಲ ಈ ಕಡೆ ಬರ್ತಾರಲ್ವ, ಅದನ್ನಾರು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತೇಳಿ ಬರ್ತಾಯಿದ್ವಿ. ಅಷ್ಟೊತ್ತಿಗಾಗಲೇ ಇಲ್ಲಿ ಪ್ರಸಾದನ ವಿತರಣೆ ಮಾಡ್ತಾಯಿದ್ರು. ಮೊಸರನ್ನ, ಕೇಸರಿ ಬಾತು, ಪುಳಿಯೋಗರೆ ಎಲ್ಲ ಅಷ್ಟೊತ್ತಿಗಾಗಲೇ ಎಲ್ಲ ರೆಡಿ ಮಾಡ್ತಿದ್ರು. ನಾನಿಲ್ಲಿ ದೇವಸ್ಥಾನದ ಮುಂಭಾಗಕ್ಕೆ ಬಂದು ಇಲ್ಲಿ ಎಲ್ಲ ನೋಡಿ, ತುಂಬಾ ಅದು ಕೊಂಡ ಕೊಂಡ ಹಾಯೋದು ತುಂಬಾ ಉದ್ದಕ್ಕೆ ಮಾಡಿದ್ದಾರೆ. ನೋಡಿ ಎಲ್ಲ ಕೊಂಡ ಹಾಯ್ದು ಹಾಯ್ದು ಇಲ್ಲಿ ಬರ್ತಾರೆ. ಬಂದಂಥವ್ರಿಗೆ ಇಲ್ಲಿ ತೀರ್ಥನ ಹಾಕಿ ಹಣೆಗೆ ಭಂಡಾರನ ಇಟ್ಟು ಇದು ಮಾಡ್ತಾ ಇದ್ದಾರೆ. ಅದಾದ ನಂತರ ನಾವಲ್ಲಿ ಅದೆಲ್ಲ ಆದಮೇಲೆ ದೇವಸ್ಥಾನದೊಳಗಡೆ ಹೋಗಿ ಮಂಗಳಾರತಿ ತೊಗೊಂಡು ಪ್ರಸಾದನೆಲ್ಲ ಇಸ್ಕೊಂಡು ಇಲ್ಲಿ ಬಂದ್ವಿ. ನಿನ್ನೆ ಆಟ ಸಾಮಾನು ಕೇಳಿದ್ರಲ್ವ, ಕೊಡಿಸಿರ್ಲಿಲ್ಲ. ಹಾಗಾಗಿ ಅವರು ನಮ್ಮ ನಾಗರಾಜು ಅವರಮ್ಮ ಇಲ್ಲಿ ಆಟ ಸಾಮಾನು ಕೊಡಿಸ್ತಾ ಇದ್ದಾರೆ. ಅವ್ರ ಅಪ್ಪಾಜಿ ಕಾಸು ಕೊಟ್ಟಿದ್ರು, ತಗೋತಾ ಇದ್ದಾನೆ ನಮ್ಮ ನಾಗರಾಜು. ರೈಲ್ ಬೇಕು ನನಗೆ ಅಂತೇಳಿ ರೈಲ್ ಟ್ರ್ಯಾಕ್ ಮತ್ತು ರೈಲು ಅದ್ರದ್ದು ತಗೊಂಡ. ಮೋನಿಕಾ ಅಲ್ಲೇನು ತಗೊಂಡ್ಲಿಲ್ಲ. ಇಲ್ಲಿ ಬಲೂನ್ ಹತ್ರ ಬಲೂನ್ ತಗೊಂಡ್ಲು ಅಷ್ಟೇ, ಅಷ್ಟೇ ಸಾಕು ಅಂತಂದ್ಲು. ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದು ಮಕ್ಕಳೆಲ್ಲ ಮತ್ತೆ ಅದೇನೇನು ಆಟ ಸಾಮಾನು ತೊಗೊಂಡಿದ್ರೆಲ್ಲ ಆಡೋಕೆ ಕುತ್ಕೊಂಡ್ರು. ಅಷ್ಟೇ ಇದಾಗಿತ್ತು ನಮ್ಮ ಕೋಟೆ ಮಹಾಲಕ್ಷ್ಮಿ ತಾಯಿಯ ಜಾತ್ರಾ ಮಹೋತ್ಸವ ಅಂತಲೇ ಹೇಳ್ಬೋದು. Thanks for watching ನನ್ನ ಲೋಕ. Bye, take care.